ಖಾಸಗಿಯಾಗಿ ಯಾರಾದರೂ ಕಾರ್ಯಕ್ರಮ ಮಾಡಬೇಕಾದ್ರೆ ಮತ್ತು ಧಾರ್ಮಿಕ ಕಾರ್ಯಕ್ರಮಗಳು ಆ ಜಾಗದಲ್ಲಿ ಸರ್ಕಾರಿ ಸ್ಥಳಗಳಲ್ಲಿ ಮಾಡಬೇಕಾದ್ರೆ ಅದನ್ನು ನಿಷೇಧ ಮಾಡಿ ಅಂದರೆ ಅಥವಾ ಪರ್ಮಿಷನ್ ತಗೊಳ್ಳಿ ಅಂತೇಳಿ ಹಿಂದೆ 2013ರಲ್ಲೇ ಆದೇಶ ಮಾಡಿದ್ದಾರೆ. ಅವತ್ತು ಜಗದೀಶ್ ಶೆಟ್ಟರು ಮುಖ್ಯಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ ಅವರೇ ಆದೇಶ ಮಾಡಿದ್ದಾರೆ. ಇತ್ತೀಚೆಗೆ ನಾವು ಅದನ್ನೇನು ಎನ್ಫೋರ್ಸ್ ಮಾಡೋಕ್ಕೆ ನಮ್ಮ ಸರ್ಕಾರ ಬಂದ ಮೇಲೆ ಎನ್ಫೋರ್ಸ್ ಮಾಡಿ ಅದೆಲ್ಲ ಮಾಡೋಕ್ಕೆ ಹೋಗಿರಲಿಲ್ಲ. ಈಗ ಇತ್ತೀಚೆಗೆ ಕೆಲವು ಸಂಘಟನೆಗಳು ಅದನ್ನು ದುರುಪಯೋಗ ಮಾಡ್ಕೊಳ್ತಾರೆ ಹಾಗೆ ಅಂತೇಳಿ ಕಂಪ್ಲೇಂಟ್ಗಳು ಅದು ಇದು ಬಂದಾಗ ಅದು ಹಿಂದಿನ ಆದೇಶನೂ ಇದೆ ಹಾಗೆ ಹಾಗೆ ಅಂತೇಳಿ ಈಗ ನಿನ್ನೆ ಕ್ಯಾಬಿನೆಟಲ್ಲಿ ತೀರ್ಮಾನ ಮಾಡಿ ಶಾಲಾ ಕಾಲೇಜುಗಳು, ಧಾರ್ಮಿಕ ಸ್ಥಳಗಳು ಇವುಗಳನ್ನೆಲ್ಲನೂ ಕೂಡ ಖಾಸಗಿಯವರಿಗೆ ಕೊಡಬಾರ್ದು ಅಂಥೇಳಿ ಒಂದು ತೀರ್ಮಾನವನ್ನು ಕ್ಯಾಬಿನೆಟ್ ಮಾಡಿದೆ. ಅದಕ್ಕೆ ಈಗ ಎನ್ಫೋರ್ಸ್ ಮಾಡ್ತಾರೆ.
ಅಲ್ಲ, ಯಾವುದೇ ಚಟುವಟಿಕೆ ಅಂದ್ರೆ ಗುಂಪಾಗಿ ಕೂತ್ಕೊಳ್ಳೋದು ಅಥವಾ ಯಾವುದೇ ಕಾರ್ಯಕ್ರಮ ಪೂರ್ವನಿಯೋಜಿತವಾಗಿ ಆಯೋಜನೆ
ಅಲ್ಲ, ಹೋಗಲಿ ಜಾಗದಲ್ಲಿ ಕೂತ್ಕೊಂಡ್ರೆ ಯಾರು ಬೇಡ ಅಂತಾರೆ. ಅದಕ್ಕೆಲ್ಲ ಕಾರ್ಯಕ್ರಮಗಳು ಮಾಡೋದಕ್ಕೆ ಮತ್ತು ಯಾವುದಾದ್ರೂ ಕೂಡ ಬೇರೆ ರೀತಿ ಚಟುವಟಿಕೆಗಳನ್ನು ಮಾಡೋದಕ್ಕೆ ಅವಕ್ಕೆಲ್ಲ ಅವಕಾಶ ಇರೋದಿಲ್ಲ.
ಸರ್, ತಮ್ಮ ತಮ್ಮ ಸಂಸ್ಥೆಯಲ್ಲಿ
RSS ಈಗ ನೋಂದಣಿ ಆಗಿಲ್ಲ, ನೋಂದಣಿ ಆಗಬೇಕು ಅನ್ನುವಂಥದ್ದು ಕೇಳಿ.
ಅಲ್ಲ, RSS ಅಂತ ಒಂದೇ ಅಂತ ಅಲ್ಲ, RSS ಸೇರಿ ಬೇರೆ ಬೇರೆ ಸಂಸ್ಥೆಗಳು, ಖಾಸಗಿ ಸಂಸ್ಥೆಗಳು ಅಂತ. RSS ಒಂದು ಸಂಸ್ಥೆ, ಆದರೆ ಬೇರೆ ಬೇರೆ ಸಂಸ್ಥೆಗಳು ಕೂಡ ಕೇಳಬಾರ್ದು ಯಾರು ಕೂಡ. ಖಾಸಗಿಯಾಗಿ ಯಾರಾದರೂ ಕಾರ್ಯಕ್ರಮ ಮಾಡಬೇಕಾದ್ರೆ ಮತ್ತು ಧಾರ್ಮಿಕ ಕಾರ್ಯಕ್ರಮಗಳು ಆ ಜಾಗದಲ್ಲಿ ಸರ್ಕಾರಿ ಸ್ಥಳಗಳಲ್ಲಿ ಮಾಡಬೇಕಾದ್ರೆ ಅದನ್ನು ನಿಷೇಧ ಮಾಡಿ ಅಂದರೆ ಅಥವಾ ಪರ್ಮಿಷನ್ ತಗೊಳ್ಳಿ ಅಂತೇಳಿ ಹಿಂದೆ 2013ರಲ್ಲೇ ಆದೇಶ ಮಾಡಿದ್ದಾರೆ. ಅವತ್ತು ಜಗದೀಶ್ ಶೆಟ್ಟರು ಮುಖ್ಯಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ ಅವರೇ ಆದೇಶ ಮಾಡಿದ್ದಾರೆ. ಇತ್ತೀಚೆಗೆ ನಾವು ಅದನ್ನೇನು ಎನ್ಫೋರ್ಸ್ ಮಾಡೋಕ್ಕೆ ನಮ್ಮ ಸರ್ಕಾರ ಬಂದ ಮೇಲೆ ಎನ್ಫೋರ್ಸ್ ಮಾಡಿ ಅದೆಲ್ಲ ಮಾಡೋಕ್ಕೆ ಹೋಗಿರಲಿಲ್ಲ. ಈಗ ಇತ್ತೀಚೆಗೆ ಕೆಲವು ಸಂಘಟನೆಗಳು ಅದನ್ನು ದುರುಪಯೋಗ ಮಾಡ್ಕೊಳ್ತಾರೆ ಹಾಗೆ ಅಂತೇಳಿ ಕಂಪ್ಲೇಂಟ್ಗಳು ಅದು ಇದು ಬಂದಾಗ ಅದು ಹಿಂದಿನ ಆದೇಶನೂ ಇದೆ ಹಾಗೆ ಹಾಗೆ ಅಂತೇಳಿ ಈಗ ನಿನ್ನೆ ಕ್ಯಾಬಿನೆಟಲ್ಲಿ ತೀರ್ಮಾನ ಮಾಡಿ ಶಾಲಾ ಕಾಲೇಜುಗಳು, ಧಾರ್ಮಿಕ ಸ್ಥಳಗಳು ಇವುಗಳನ್ನೆಲ್ಲನೂ ಕೂಡ ಖಾಸಗಿಯವರಿಗೆ ಕೊಡಬಾರ್ದು ಅಂಥೇಳಿ ಒಂದು ತೀರ್ಮಾನವನ್ನು ಕ್ಯಾಬಿನೆಟ್ ಮಾಡಿದೆ. ಅದಕ್ಕೆ ಈಗ ಎನ್ಫೋರ್ಸ್ ಮಾಡ್ತಾರೆ.
ಅಲ್ಲ, ಯಾವುದೇ ಚಟುವಟಿಕೆ ಅಂದ್ರೆ ಗುಂಪಾಗಿ ಕೂತ್ಕೊಳ್ಳೋದು ಅಥವಾ ಯಾವುದೇ ಕಾರ್ಯಕ್ರಮ ಪೂರ್ವನಿಯೋಜಿತವಾಗಿ ಆಯೋಜನೆ
ಅಲ್ಲ, ಹೋಗಲಿ ಜಾಗದಲ್ಲಿ ಕೂತ್ಕೊಂಡ್ರೆ ಯಾರು ಬೇಡ ಅಂತಾರೆ. ಅದಕ್ಕೆಲ್ಲ ಕಾರ್ಯಕ್ರಮಗಳು ಮಾಡೋದಕ್ಕೆ ಮತ್ತು ಯಾವುದಾದ್ರೂ ಕೂಡ ಬೇರೆ ರೀತಿ ಚಟುವಟಿಕೆಗಳನ್ನು ಮಾಡೋದಕ್ಕೆ ಅವಕ್ಕೆಲ್ಲ ಅವಕಾಶ ಇರೋದಿಲ್ಲ.
ಸರ್, ತಮ್ಮ ತಮ್ಮ ಸಂಸ್ಥೆಯಲ್ಲಿ.
RSS ಈಗ ನೋಂದಣಿ ಆಗಿಲ್ಲ, ನೋಂದಣಿ ಆಗಬೇಕು ಅನ್ನುವಂಥದ್ದು ಕೇಳಿ.
ಅಲ್ಲ, RSS ಅಂತ ಒಂದೇ ಅಂತ ಅಲ್ಲ, RSS ಸೇರಿ ಬೇರೆ ಬೇರೆ ಸಂಸ್ಥೆಗಳು, ಖಾಸಗಿ ಸಂಸ್ಥೆಗಳು ಅಂತ. RSS ಒಂದು ಸಂಸ್ಥೆ, ಆದರೆ ಬೇರೆ ಬೇರೆ ಸಂಸ್ಥೆಗಳು ಕೂಡ ಕೇಳಬಾರ್ದು ಯಾರು ಕೂಡ.